ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಮಹಾಶರ್ವಾಯತೆ ಮಹಾದೇವಾಯತೆ ನಮಃ. ಓಂ. ಇಂದು ದಿನಾಂಕ 19-5-2025 ಸೋಮವಾರ, ವಿಶ್ವಾವಸು ಸಂವತ್ಸರೆ, ಉತ್ತರ ಆಯನೆ, ವೈಶಾಖ ಮಾಸ, ವಸಂತ ಋತು, ಕೃಷ್ಣ ಪಕ್ಷ, ಸಪ್ತಮಿ ತಿಥಿ, ಶ್ರವಣ ನಕ್ಷತ್ರ, ಬ್ರಹ್ಮಯೋಗ, ವಣಿಜಕರಣ. ಇಂದು ದ್ವಾದಶ ರಾಶಿಯ ಫಲಗಳನ್ನು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಜನ್ಮದಲ್ಲಿ ಬುಧ ಇರುವುದರಿಂದ ಅವರಿಗೆ ಹಣಕಾಸಿನಲ್ಲಿ ಬಹಳ ಆನಂದಕರವಾಗಿದೆ ಹಾಗೂ ಸಂಸಾರದಲ್ಲಿ ಸಿಹಿ ಸುದ್ದಿಗಳು ಉದ್ಭವವಾಗಲಿದೆ. ಕುಟುಂಬ ಸ್ಥಾನದಲ್ಲಿ ರವಿ ಇರುವುದರಿಂದ ಅವರಿಗೆ ತಂದೆಯವರ ಕಡೆಯಿಂದ ತುಂಬ ಆರ್ಥಿಕ ಹಾಗೂ ಲಾಭದಾಯಕವಾಗಿದೆ. ಮೂರನೇ ಸ್ಥಾನದಲ್ಲಿ ಗುರುವಿರುವ ಆಶೀರ್ವಾದದಿಂದ ಅವರಿಗೆ ಗುರುವಿನ ಆಶೀರ್ವಾದ ಹಾಗೂ ಹಿರಿಯರ ಮಾರ್ಗದರ್ಶನ, ಸಲಹಾ ಸೂಚನೆಗಳು ದೊರೆಯಲಿದೆ. ಇವರಿಗೆ ಶತ್ರುಭಯ ಹಾಗೂ ಕಳತ್ರ ದೋಷವಿರುವುದರಿಂದ ಬಹಳ ಎಚ್ಚರಿಕೆ ಇರಬೇಕು. ಇವರು ಪೂರ್ವ ದಿಕ್ಕಿಗೆ ಪ್ರಯಾಣ ಬಳಸೋದರಿಂದ ಇವರಿಗೆ ಶುಭ ಫಲವಾಗಿದೆ. ಎರಡನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿ ಅಧಿಪತಿ ಶುಕ್ರರು 11ನೇ ಮನೆಯಲ್ಲಿ ಇರುವುದರಿಂದ ಮಾನಸಿಕ ಗೊಂದಲ ಹಾಗೂ ಆರೋಗ್ಯದಲ್ಲಿ ಸಮಸ್ಯೆಗಳು ಮತ್ತು ಮಾನಸಿಕ ಕಳವಳವಾಗುವುದರಿಂದ ಇವರು ಶಿವರ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. ಕುಟುಂಬದಲ್ಲಿ ಮಾತಿನ ಕಿರಿಕಿರಿ ಉಂಟಾಗುವುದು ಹಾಗೂ ಸಂಗತಿಯೊಡನೆ ಕಲಹಗಳು ಏರ್ಪಡುವುದರಿಂದ ತಾಳ್ಮೆಯಿಂದ ವರ್ತಿಸುವುದು ಬಹಳ ಮುಖ್ಯವಾಗಿದೆ. ವಿದ್ಯಾರ್ಥಿಗಳಿಗೆ ಬಹಳ ಶುಭವಾಗಿದೆ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪಾಲ್ಗೊಳ್ಳಲು ಶುಭದಾಯಕವಾಗಿದೆ. ವ್ಯಾಪಾರದಲ್ಲಿ ಸುಗಮ, ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಸುಧಾರಣೆಯಾಗಲಿದೆ. ಪಶ್ಚಿಮ ದಿಕ್ಕಿಗೆ ಪ್ರಯಾಣ ಬಳಸುವುದರಿಂದ ಶುಭ ಫಲ ಉಂಟಾಗುತ್ತದೆ. ಮೂರನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿ ಅಧಿಪತಿ ಬುಧ 11ನೇ ಮನೆಯಲ್ಲಿ ಸ್ಥಾನದಲ್ಲಿರುವುದರಿಂದ ಶುಭ ಫಲ ಉಂಟಾಗುತ್ತದೆ. ಸ್ವಯಂ ಪ್ರಯತ್ನದಿಂದ ಇವರಿಗೆ ಲಾಭ ಉಂಟಾಗುತ್ತದೆ. ಕುಟುಂಬದಲ್ಲಿ ತುಂಬ ಏಳಿಗೆ ಹಾಗೂ ಸುಖಕರ ದಿನವಾಗಿದೆ. ವೃತ್ತಿ ಹಾಗೂ ಕೆಲಸ ಕಾರ್ಯಗಳಲ್ಲಿ ಇವರಿಗೆ ವಿಘ್ನವಾಗಿರುವುದರಿಂದ ವಿನಾಯಕನನ್ನು ಪ್ರಾರ್ಥನೆ ಮಾಡುವುದು ಶುಭ ಫಲ ಉಂಟಾಗಿದೆ. ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. ಓಂ ಘಂ ಗಣಪತಯೇ ನಮಃ. ಓಂ ಘಂ ಗಣಪತಯೇ ನಮಃ.
ಎಂದು ಪ್ರಾರ್ಥನೆ ಮಾಡುತ್ತಾ ದಿನನಿತ್ಯದ ಕಾರ್ಯಗಳನ್ನು ಪ್ರಾರಂಭಿಸಿದರೆ ಬಹಳ ಶುಭ ಫಲ ಉಂಟಾಗುತ್ತದೆ. ಮಿಥುನ ರಾಶಿಯವರು ಉತ್ತರ ದಿಕ್ಕಿಗೆ ಪ್ರಯಾಣ ಬಳಸುವುದು ತುಂಬ ಬಹಳ ಸೂಕ್ತವಾಗಿದೆ. ನಾಲ್ಕನೆಯದಾಗಿ ಕಟಕ ರಾಶಿ. ಕಟಕ ರಾಶಿ ಅಧಿಪತಿ ಚಂದ್ರವು ಸಪ್ತಮದಲ್ಲಿರುವುದರಿಂದ ಸ್ನೇಹಿತರಿಂದ ಸಕಲ ಸಹಾಯಗಳು ದೊರೆಯಲಿದೆ ಹಾಗೂ ಹಣಕಾಸಿನ ವ್ಯವಹಾರದಲ್ಲಿ ಉತ್ತಮ ಶುಭ ಫಲ ಉಂಟಾಗುತ್ತದೆ. ಹಳೆಯ ಕಾರ್ಯಗಳು, ನಿಂತ ಕೆಲಸ ಕಾರ್ಯಗಳು ಶುಭ ಉಂಟಾಗುತ್ತದೆ. ಐದನೇ ರಾಶಿ ಸಿಂಹರಾಶಿ. ಸಿಂಹರಾಶಿ ಅಧಿಪತಿ ರವಿ 10ನೇ ಮನೆಯಲ್ಲಿರುವುದರಿಂದ ಶುಭ ಫಲವಾಗಿದೆ. ಆದರೆ ಇವರಿಗೆ ಸಪ್ತಮಾಧಿಪತಿ ಅಷ್ಟಮದಲ್ಲಿರುವುದರಿಂದ ಬಹಳ ನಷ್ಟವಾಗುತ್ತದೆ. ಆರೋಗ್ಯದಲ್ಲಿ ತೊಂದರೆ, ಏರುಪೇರಾಗುವುದು ಬಹಳ ಸಾಧ್ಯತೆ ಇದೆ. ಹಣಕಾಸಿನಲ್ಲಿ ತೊಂದರೆ, ಆರೋಗ್ಯದಲ್ಲಿ ಸಮಸ್ಯೆ ಬಹಳ ಎಚ್ಚರಿಕೆಯಿಂದ ವಹಿಸಬೇಕು. ಸ್ನೇಹಿತರಿಂದ ತಾಳ್ಮೆಯ ವತಿಯಿಂದ ವರ್ತಿಸಬೇಕಾಗುತ್ತದೆ. ಮಿತವಾದ ಮಾತುಗಳನ್ನು ಸ್ನೇಹಿತರೊಂದಿಗೆ ಆಡುವುದು ಬಹಳ ಸೂಕ್ತ. ಹಣಕಾಸಿನಲ್ಲಿ ತೊಂದರೆ, ಆರೋಗ್ಯದಲ್ಲಿ ಏರುಪೇರು. ಇವರು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವರ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. ಆರನೆಯದು ಕನ್ಯಾ ರಾಶಿ. ಜನ್ಮದಲ್ಲಿ ಕೇತು ಇರುವುದು ಬಹಳ ಸೂಕ್ತವಾಗಿದ್ದರೆ, ಆದರೆ ಸಪ್ತಮದಲ್ಲಿ ರಾಹು ಇರುವುದು ಅವರಿಗೆ ಅನುಕೂಲಕರವಲ್ಲ. ಹಾಗಾಗಿ ಸ್ನೇಹಿತರಿಂದ ಸ್ವಲ್ಪ ಮಟ್ಟಿಗೆ ತಾಳ್ಮೆಯಿಂದ ಮಾತನಾಡಬೇಕು. ಅಲ್ಲದೆ ಸ್ನೇಹಿತರಿಂದ ಹಣಕಾಸಿನ ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿದ್ದರೆ ತುಂಬ ಒಳ್ಳೆಯದು. ಸಂಗಾತಿಯೊಡನೆ ಮಿತವಾದ ಮಾತುಗಳನ್ನು ಆಡುವುದು ಬಹಳ ಸೂಕ್ತವಾಗಿದೆ. ತಾಯಿಯ ಆರೋಗ್ಯದಲ್ಲಿ ಏರುಪೇರು ಉಂಟಾಗುವ ಸಾಧ್ಯತೆ ಇದೆ. ಏಳನೆಯ ಮನೆ ತುಲಾರಾಶಿ. ತುಲಾರಾಶಿ ಅಧಿಪತಿ ಶುಕ್ರ. ಶುಕ್ರರು ಆರನೇ ಮನೆಯಲ್ಲಿರುವುದರಿಂದ ಇವರಿಗೆ ಬಹಳ ನಷ್ಟವಾಗಲಿದೆ. ಆರೋಗ್ಯದಲ್ಲಿ ತೊಂದರೆ, ತಾಯಿಯಲ್ಲಿ ಆರೋಗ್ಯ ಏರುಪೇರು, ಆರ್ಥಿಕ ವ್ಯವಹಾರದಲ್ಲಿ ನಷ್ಟ, ಅಣ್ಣ ತಮ್ಮಂದಿರಲ್ಲಿ ಮುನಸು, ಕೋಪ. ಶಿವ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. 8 ಬಾರಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಪ್ರಾರ್ಥನೆ ಮಾಡುವುದು ಬಹಳ ಸೂಕ್ತವಾಗಿದೆ. ಎಂಟನೇ ಮನೆ ವೃಶ್ಚಿಕ ರಾಶಿ. ವೃಶ್ಚಿಕ ಅಧಿಪತಿ ಕುಜ. ಕುಜಗ್ರಹವು 9ನೇ ಮನೆಯಲ್ಲಿರುವುದರಿಂದ ಇವರಿಗೆ ಲಾಭದಾಯಕವಾಗಿದೆ. ಅಲ್ಲದೆ ಮಾನಸಿಕ ಚಿಂತೆ, ಮನಸ್ಸಲ್ಲಿ ಗೊಂದಲ, ಮನಸ್ಸಿನಲ್ಲಿ ಕಳವಳ ಇರುವುದು ಬಹಳ ಹೆಚ್ಚಾಗಿದೆ. ಇವರು ಮಾಡುವ ಕೆಲಸಗಳಲ್ಲಿ ಅಪಕೀರ್ತಿಯಾಗುವುದು ಹೆಚ್ಚಾಗಿದೆ. ವೃತ್ತಿಯಲ್ಲಿ ಕಿರಿಕಿರಿ, ಸ್ವಂತ ಉದ್ಯೋಗದಲ್ಲಿ ನಷ್ಟ. ಈ ಸಮಸ್ಯೆಗೆಲ್ಲ ಗಣಪತಿ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. 10ನೇ ಮನೆ ಧನುರ್ರಾಶಿ.
ಗುರು ಸಪ್ತಮದಲ್ಲಿ ಇರುವುದರಿಂದ ಇವರಿಗೆ ಬಹಳ ಲಾಭದಾಯಕವಾಗಿದೆ. ಸ್ನೇಹಿತರಿಂದ, ಗುರುಗಳಿಂದ ಬಹಳ ಲಾಭದಾಯಕವಿದೆ. ಸ್ನೇಹಿತರಿಂದ ಹಣಕಾಸಿನ ಸಹಾಯವಾಗಲಿದೆ. ಗುರುಗಳ ಮಾರ್ಗದರ್ಶನದಿಂದ ಇವರು ಉತ್ತಮವಾದ ವೃತ್ತಿ ಹಾಗೂ ಉದ್ಯೋಗದಲ್ಲಿ ಸಫಲರಾಗುತ್ತಾರೆ. ಇವರಿಗೆ ವೃತ್ತಿ ಕಾರ್ಯದಲ್ಲಿ ಬಹಳ ಉತ್ತಮವಾಗಿದ್ದಾರೆ. ಮನಸ್ಸಿನಲ್ಲಿ ಚಂಚಲತೆ ಮಾಡದೆ ವೃತ್ತಿ ಕಾರ್ಯದಲ್ಲಿ ಮುನ್ನಡೆ ಸಾಧಿಸುವರು. ಇವರು ಪಕ್ಷಿಗಳಿಗೆ ಆಹಾರ ನೀಡುವುದರಿಂದ ಇವರ ದೋಷ ನಿವಾರಣೆಯಾಗುತ್ತದೆ. 10ನೇ ಮನೆ ಮಕರ ರಾಶಿ. ಮಕರ ರಾಶಿ. ಮಕರ ರಾಶಿ ಅಧಿಪತಿ ಶನಿ ಮೂರನೇ ಮನೆಯಲ್ಲಿರುವುದರಿಂದ, ರಾಹು ಹಾಗೂ ಶುಕ್ರ ಸಂಪರ್ಕವಿರುವುದರಿಂದ ಮಾನಸಿಕ ಚಿಂತೆ, ಹಣಕಾಸಿನಲ್ಲಿ ತೊಂದರೆ, ಹಣಕಾಸಿನ ಭಯಭೀತಿ, ವೃತ್ತಿ ಹಾಗೂ ಉದ್ಯೋಗದಲ್ಲಿ ತುಂಬ ಕುಂಠಿತವಾಗಿರುವುದು. ಈ ರಾಶಿಯವರಿಗೆ ಸೀರೆಗಳಲ್ಲಿ ಬಹಳ ಉತ್ತಮ ಫಲವಿದೆ. ಸೀರೆ ಮಾರಾಟಗಾರರಿಗೆ ಶುಭ ಉಂಟಾಗುತ್ತದೆ. ಆಭರಣ ಮಾರಲು ಹಾಗೂ ಕೊಳ್ಳಲು ಶುಭದಾಯಕವಾಗಿದೆ. 11ನೇ ಮನೆ ಕುಂಭರಾಶಿ. ಕುಂಭರಾಶಿ ಅಧಿಪತಿ ಶನಿ. ಶನಿ ಎರಡನೇ ಮನೆಯಲ್ಲಿರುವುದರಿಂದ ಮಾನಸಿಕ ಗೊಂದಲ, ಅಸ್ತವ್ಯಸ್ತವಾಗುವುದು. ವಿನಾಕಾರಣ ಕೋಪದಿಂದ ಶತ್ರುಗಳು ಹೆಚ್ಚಾಗುತ್ತಾರೆ. ಈ ರಾಶಿಯಲ್ಲಿ ವ್ಯಾಪಾರ ಹಾಗೂ ವೃತ್ತಿ ಕಾರ್ಯಗಳಲ್ಲಿ ಮಾಡುವವರಿಗೆ ಸಮಾಧಾನಕರ ಸಂಗತಿಯಾಗಿದೆ. 12ನೇ ರಾಶಿ ಮೀನರಾಶಿ. ಮೀನರಾಶಿ ಅಧಿಪತಿ ಗುರು. ಗುರು ಚತುರ್ಥದಲ್ಲಿರುವುದರಿಂದ ಸರ್ವ ಸಮಸ್ಯೆಗಳಿಂದ ಇವರಿಗೆ ನಿವಾರಣೆಯಾಗುತ್ತದೆ. ಸರ್ವ ಸಂಕಷ್ಟಗಳಿದ್ದರೆ ದೂರ ಆಗುತ್ತದೆ. ಲಗ್ನದಲ್ಲಿ ರಾಹು, ಶನಿ, ಶುಕ್ರ ಇವಿರೋದ್ರಿಂದ ಏಕಚಿತ್ತವಾದ ಮನಸ್ಸು ಹೆಚ್ಚಾಗಿರುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಶುಭ ಉಂಟಾಗುತ್ತದೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು ಜರುಗಲಿದೆ. ಆರ್ಥಿಕ ವ್ಯವಹಾರಗಳಲ್ಲಿ ಅಡೆತಡೆ ಇರುವುದರಿಂದ ಇವರು ಶಿವ ಆರಾಧನೆ ಮಾಡುವುದು ಬಹಳ ಸೂಕ್ತವಾಗಿದೆ. ಶಿವ ಮಂದಿರಕ್ಕೆ ಅಭಿಷೇಕ ಮಾಡಿಸುವುದು ಬಹಳ ಸೂಕ್ತವಾಗಿದೆ. ದ್ವಾದಶ ಫಲಗಳಿಂದ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.